ಸೋಮಾರಿ ಬುಜ್ಜಿ ಗುಬ್ಬಚ್ಚಿ. ಬುಜ್ಜಿ ಗುಬ್ಬಚ್ಚಿ ತುಂಬಾನೇ ಸೋಮಾರಿಯಾಗಿದ್ಲು. ಒಂದು ಚೆನ್ನಾಗಿ ಮಲಗಿ ನಿದ್ರೆ ಮಾಡೋದು, ಇಲ್ಲಾಂದ್ರೆ ಹೊರಗಡೆ ಹೋಗಿ ಆಟಾಡೋದನ್ನ ಬಿಟ್ರೆ ಬೇರೆ ಏನೂ ಮಾಡಲ್ಲ. ಪಾಪ ಅವಳ ತಾಯಿಯಾದ ಟುನಿ ಮಾತ್ರ ಎಲ್ಲ ಕೆಲ್ಸಾನೂ ಮಾಡ್ತಾ ಇದ್ಲು, ಹೊಲ ಕೆಲ್ಸಾನೂ ಮಾಡ್ತಾ ಇದ್ಲು, ಹಾಗೆ ತುಂಬಾನು ಕಷ್ಟಪಡ್ತಾ ಇದ್ಲು. ಈ ಕಷ್ಟವನ್ನೆಲ್ಲ ಬುಜ್ಜಿ ನೋಡಿದ್ರು ಕೂಡ ಅವಳು ಅವಳ ತಾಯಿಗೆ ಸಹಾಯ ಮಾಡ್ತಿರ್ಲಿಲ್ಲ. ಆದ್ರಿಂದ ಟುನಿ ಗುಬ್ಬಚ್ಚಿ ಯಾವಾಗ್ಲೂ ಬುಜ್ಜಿ ಗುಬ್ಬಚ್ಚಿನ ಬೈತಾನೇ ಇದ್ಲು. ಆದ್ರೆ ಏನೇ ಬೈದ್ರೂ ಕೂಡ ಬುಜ್ಜಿಯಲ್ಲಿ ಯಾವುದೇ ಬದಲಾವಣೆನೂ ಬರ್ಲೇ ಇಲ್ಲ. ಆದ್ರಿಂದ ಟುನಿ ಗುಬ್ಬಚ್ಚಿಗೆ ಅವಳ ಮೇಲೆ ತುಂಬಾನು ಕೋಪ ಬರ್ತಾ ಇತ್ತು. ಹೀಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಬೆಳಗ್ಗೆ ಟುನಿ ಸ್ವಲ್ಪ ಲೇಟಾಗಿ ನಿದ್ರೆಯಿಂದ ಎದ್ಲು. ಅವಳು ಹೊಲ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು. ಬುಜ್ಜಿ ಇನ್ನು ಮನೆ ಹೊರಗಡೆ ಮಲಗಿ ನಿದ್ರೆ ಮಾಡ್ತಿದ್ಲು. ಮನೆ ಕೆಲ್ಸ ಎಲ್ಲಾನು ಹಾಗೇನೇ ಇತ್ತು. ಅಯ್ಯೋ, ಇವತ್ತು ಎದ್ದೇಳಕ್ಕೆ ಇಷ್ಟು ಲೇಟಾಗ್ಬಿಡ್ತೇನಪ್ಪ, ಮನೆ ಅಂಗಳ ಕೂಡ ಗುಡಿಸ್ಲೇ ಇಲ್ಲ. ಇವಾಗ ನಾನು ಹೊಲ ಕೆಲ್ಸಕ್ಕೆ ಬೇರೆ ಹೋಗ್ಬೇಕಲ್ವಾ? ಸರಿ, ಈ ಒಂದು ಕೆಲ್ಸನಾದ್ರೂ ಬುಜ್ಜಿ ಮಾಡ್ಲಿ, ಅವಳತ್ರ ಹೇಳ್ಬಿಟ್ಟು ಹೋಗ್ತೀನಿ, ನಾನು ಬರೋಷ್ಟಲ್ಲಿ ಮನೆ ಅಂಗಳನಾದ್ರೂ ಗುಡ್ಸಿಡ್ಲಿ ಹಾಗಂತ ಅಂದ್ಕೊಂಡು ಟುನಿ ಗುಬ್ಬಚ್ಚಿ ಹೊರಗಡೆ ಹೋಗಿ ಮಲಗಿದ್ದ ಬುಜ್ಜಿ ಗುಬ್ಬಚ್ಚಿನ ಎಬ್ಸಕ್ಕೆ ಎಷ್ಟೋ ಪ್ರಯತ್ನ ಮಾಡಿದ್ಲು. ಆದ್ರೆ ಬುಜ್ಜಿ ಗುಬ್ಬಚ್ಚಿ ಅಂತೂ ಎದ್ದೇಳಲೇ ಇಲ್ಲ. ಆಮೇಲೆ ಸ್ವಲ್ಪ ಸಮಯದ ನಂತರ ಅವಳೇ ಕಣ್ಬಿಟ್ಟು ಅವಳ ತಾಯಿನ ನೋಡಿದ್ಲು. ಏನಮ್ಮ ನೀನು ಇಷ್ಟ್ ಬೇಗ ಯಾಕಮ್ಮ ನನ್ನನ್ನ ಎಬ್ಬಿಸ್ದೆ? ಆ ಸೂರ್ಯನೇ ಕಾಣಿಸ್ತಾ ಇಲ್ಲ ಅಂದ್ರೆ ಇನ್ನು ಬೆಳಗಾಗಿಲ್ಲ ಅಲ್ವಾ? ಸ್ವಲ್ಪ ಹೊತ್ತು ಮಲಗಿ ನಿದ್ರೆ ಮಾಡಿ ಆಮೇಲೆ ಎದ್ದೇಳ್ತೀನಮ್ಮ. ಬುಜ್ಜಿ, ನನಗೆ ಕೆಲ್ಸ ಇದೆ, ನೀನು ನಾನು ಬರೋಷ್ಟರಲ್ಲಿ ಮನೆ ಅಂಗಳನಾದ್ರೂ ಗುಡ್ಸಿಟ್ಟಿರಮ್ಮ. ಅರೆ ಅಷ್ಟೇ ತಾನಮ್ಮ, ಚಿಕ್ಕ ಕೆಲ್ಸ, ಇದನ್ನು ಮಾಡಲ್ವಾ? ನೀನ್ ಹೋಗಮ್ಮ, ನೀನ್ ಬರೋಷ್ಟರಲ್ಲಿ ನಾನು ಗುಡ್ಸಿಡ್ತೀನಿ. ಹ್ಮ್, ಏನ್ ಗುಡಿಸ್ತೀಯೋ ಏನೋ, ಬರೋಷ್ಟರಲ್ಲಿ ನಿದ್ರೆ ಮಾಡದೇ ಇದ್ರೆ ಸರಿ. ಹಾಗಂತ ಬುಜ್ಜಿ ಹತ್ರ ಕೆಲ್ಸ ಹೇಳಿ ಟುನಿ ಕೆಲ್ಸಕ್ಕೆ ಹೊರಟೋದ್ಲು. ಆದ್ರೆ ಬುಜ್ಜಿ ಪುನಃ ಅಲ್ಲಿ ಮಲಗಿ ನಿದ್ರೆ ಮಾಡ್ತಾ ಇದ್ಲು. ಹೀಗೆ ಸುಮಾರು ಸಮಯನೂ ಹೋಯ್ತು. ಹೊಲ ಕೆಲ್ಸಕ್ಕೆ ಹೋದ ಟುನಿಗುಬ್ಬಚ್ಚಿ ಕೆಲ್ಸ ಮುಗಿಸ್ಕೊಂಡು ಮನೆಗೆ ವಾಪಸ್ ಬಂದ್ಲು. ಆವಾಗ ಬುಜ್ಜಿ ಇನ್ನೂ ಮಲಗಿ ನಿದ್ರೆ ಮಾಡ್ತಾ ಇರೋದನ್ನ ನೋಡಿದ್ಲು. ಅವಳಿಗೆ ಬುಜ್ಜಿಯ ಮೇಲೆ ತುಂಬಾನು ಕೋಪ ಬಂತು. ಅಯ್ಯೋ ದೇವ್ರೆ, ಇನ್ನು ಇವಳು ಎದ್ದೇಳಲೇ ಇಲ್ವಾ? ಇವಳತ್ರ ಒಂದು ಕೆಲ್ಸ ಹೇಳೋದಕ್ಕೆ ನಾನೇ ಆ ಕೆಲ್ಸನ ಮಾಡಿಟ್ಟು ಹೋಗಿರ್ಬೋದಾಗಿತ್ತು. ಇವಳು ಯಾವಾಗ ಉದ್ಧಾರ ಆಗ್ತಾಳೋ ಏನೋ, ಈ ಸೋಮಾರಿತನನ ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಹಾಗಂತ ಟುನಿಗುಬ್ಬಚ್ಚಿ ಮನ್ಸಲ್ಲಿ ಅಂದ್ಕೊಳ್ತಿದ್ಲು. ಅವಳಿಗೆ ತುಂಬಾ ಕೋಪ ಬಂತು. ಇವಳನ್ನ ಹೇಗಾದ್ರೂ ನಾನು ಬದಲಾಯಿಸ್ಲೇಬೇಕು, ಇಲ್ಲ ಅಂದ್ರೆ ಇವಳ ಜೀವನ ಪೂರ್ತಿ ಇದೇ ರೀತಿ ಸೋಮಾರಿಯಾಗಿದ್ರೆ ತುಂಬಾನು ಕಷ್ಟ ಆಗುತ್ತೆ. ಹೇಳಿ ಹೋದ ಒಂದ್ ಕೆಲ್ಸನೂ ಮಾಡಕ್ಕಾಗಲ್ಲ ಅಂದ್ರೆ ಆಮೇಲೆ ಇವಳ ಜೀವನ ಏನಾಗುತ್ತೋ ಅಂತ ಅಂದ್ಕೊಂಡ್ರೇನೆ ನನಗ್ಯಾಕೋ ತುಂಬಾ ಭಯ ಆಗ್ತಾ ಇದೆ. ಹಾಗಂತ ಅಂದ್ಕೊಂಡು ಟುನಿಗುಬ್ಬಚ್ಚಿ ಒಳಗಡೆ ಹೋಗಿ ಮನೆ ಕೆಲ್ಸ ಎಲ್ಲಾನು ಮಾಡ್ತಾ ಇದ್ಲು. ಅವಳು ಬುಜ್ಜಿನ ಹೇಗೆ ಎಬ್ಸೋದು ಅಂತ ಯೋಚನೆ ಮಾಡ್ತಾ ಇದ್ಲು. ಆವಾಗ್ಲೇ ಒಂದು ಗ್ಲಾಸಲ್ಲಿ ನೀರ್ ತಗೊಂಡು ಹೋಗಿ ಆ ನೀರನ್ನ ಟುನಿಗುಬ್ಬಚ್ಚಿಯ ಮುಖದ ಮೇಲೆ ಚೆಲ್ಲಿ ಆಮೇಲೆ ಅವಳು ಸೈಲೆಂಟ್ ಆಗಿ ಒಳಗಡೆ ಬಂದ್ಬಿಟ್ಲು. ನೀರ್ ಮುಖದ ಮೇಲೆ ಬಿದ್ದಿದ್ರಿಂದ ಬುಜ್ಜಿ ಗುಬ್ಬಚ್ಚಿ ತಕ್ಷಣ ಎಚ್ಚರವಾದ್ಲು. ಅರೆ, ಮಳೆ ಬರ್ತಾ ಇದೆ, ನಾನು ಒದ್ದೆ ಆಗ್ತೀನಿ, ಅಯ್ಯೋ ಮಳೆ ಮಳೆ.
ಆ ಏನಿದು, ಇಲ್ಲಿ ಮಳೆನೇ ಬರ್ತಾ ಇಲ್ಲ, ಆದ್ರೆ ಮುಖದ ಮೇಲೆ ನೀರ್ ಬಿತ್ತಲ್ವಾ? ಆ ನೀರನ್ನ ಯಾರಾದ್ರೂ ಉಯ್ದಿರ್ಬೋದಾ? ಇಲ್ವಲ್ಲ, ಇಲ್ಲಿ ಯಾರೂನೇ ಇಲ್ವಲ್ಲ, ಹಾಗಾದ್ರೆ ಯಾರ್ ನೀರು ಉಯ್ದಿರ್ಬೋದು ಹಾಗಂತ ಅಂದ್ಕೊಂಡು ಬುಜ್ಜಿಗುಬ್ಬಚ್ಚಿ ಮನೆಯೊಳಗಡೆ ಬಂದ್ಲು. ಅದನ್ನ ನೋಡಿ ಟುನಿಗುಬ್ಬಚ್ಚಿ ಅಂತೂ ನಗಾಡ್ತಾನೆ ಇದ್ಲು. ಆವಾಗ ಕೆಲ್ಸ ಮಾಡ್ತಾ ಇದ್ದ ಟುನಿಯ ಹತ್ತಿರ ಬುಜ್ಜಿಗುಬ್ಬಚ್ಚಿ ಬಂದು ನಿಂತ್ಕೊಂಡು, ಅಮ್ಮ, ನನ್ ಮೇಲೆ ಯಾರೋ ನೀರು ಇದ್ರು, ಯಾರು ಅಂತ ಗೊತ್ತಿಲ್ಲ ಅಮ್ಮ. ಅದಕ್ಕೇನಂತ ಇವಾಗ ನಾನೇನ್ ಮಾಡ್ಬೇಕು? ಅಲ್ಲ, ನಿದ್ರೆ ಹಾಳಾಯ್ತು, ನೀನೇನಾದ್ರೂ ನೀರು ಇದೆಯಾ? ಆ ಬೇರೆ ಕೆಲ್ಸ ಇಲ್ವಾ ನಂಗೆ? ದಿನ ನಿನ್ ಮುಖದ ಮೇಲೆ ನೀರ್ ಚೆಲ್ಲಿ ನಾನ್ ತಾನೇ ಎಬ್ಬಿಸ್ತಿರೋದು. ಅಲ್ಲ, ನಾನ್ ಕೆಲ್ಸಕ್ಕೆ ಹೋಗ್ಬೇಕು, ಮನೆ ಅಂಗಳ ಮಾತ್ರ ಗುಡ್ಸು ಅಂತ ಹೇಳ್ಬಿಟ್ಟು ಹೋದೆ ತಾನೆ. ಒಂದು ಚಿಕ್ಕ ಕೆಲ್ಸ ಕೂಡ ನಿನ್ನಿಂದ ಮಾಡಕ್ಕಾಗಲ್ವಾ? ಅದು ಚಿಕ್ಕ ಕೆಲ್ಸ ಅಲ್ವಮ್ಮ, ನೀನೇ ಮಾಡ್ತೀಯಾ ಅಂತ ಅಂದ್ಕೊಂಡೆ. ಆ ನನಗೇನಾದ್ರೂ ದೊಡ್ಡ ಕೆಲ್ಸ ಇದ್ರೆ ಕೊಡಮ್ಮ, ನಾನ್ ಮಾಡ್ತೀನಿ. ಓಹೋ, ಹಾಗಾದ್ರೆ ಇವಾಗ್ಲೇ ಕೊಡ್ಲಾ? ಆ ಆ ಇವಾಗ ಬೇಡಮ್ಮ, ಆ ನೀನೇ ಮಾಡ್ಕೋ ಹಾಗಂತ ಹೇಳಿ ಬುಜ್ಜಿ ಹೆದರ್ಕೊಂಡು ಅಲ್ಲಿಂದ ಓಡಿ ಹೋದ್ಲು. ಅದನ್ನ ನೋಡಿ ಟುನಿಗುಬ್ಬಚ್ಚಿ ಮನಸ್ಸೊಳಗಡೆ ನಗಾಡ್ತಾ ಇದ್ಲು. ಹ್ಮ್, ಇವಳನ್ನ ಇದೇ ರೀತಿ ದಿನ ಎಬ್ಬಿಸ್ಬೇಕು. ಒಂದ್ ಕೆಲ್ಸ ಕೊಟ್ರ ಕೆಲ್ಸನ ಮಾಡಲ್ವಾ? ಇರು, ಇನ್ ಮುಂದೆ ಹೇಗೆ ನಿದ್ರೆ ಮಾಡ್ತೀಯ ಅಂತ ನಾನ್ ನೋಡ್ತೀನಿ. ದಿನ ನಿನ್ಗೇನಾದ್ರೂ ಒಂದು ಕೆಲ್ಸ ಕೊಡ್ತಾನೆ ಇರ್ತೀನಿ ಹಾಗಂತ ಅನ್ಕೊಂಡು ಟುನಿ ಮನೆ ಕೆಲ್ಸ ಮಾಡ್ತಾ ಇದ್ಲು. ಹೀಗಿರುವಾಗ ಬುಜ್ಜಿ ಹೋಗಿ ಸ್ನಾನ ಮಾಡಿ ತಯಾರಾದ್ಲು. ಆವಾಗ ಟುನಿಗುಬ್ಬಚ್ಚಿ ಬುಜ್ಜಿಗೆ ಏನಾದ್ರೂ ಕೆಲ್ಸ ಕೊಡ್ಬೇಕಂತ ಅನ್ಕೊಂಡು ಅವಳನ್ನ ಕರೆದ್ಲು. ಏನಮ್ಮ, ಯಾಕಮ್ಮ ಕರ್ದೆ? ಹ್ಮ್ ಬುಜ್ಜಿ, ಹೋಗಿ ಪಾತ್ರೆ ತೊಳಿ, ನನಗೆ ಇಲ್ಲಿ ಸುಮಾರು ಕೆಲ್ಸ ಇದೆ. ಏನು, ಪಾತ್ರೆ ತೊಳಿಬೇಕಾ? ಅಯ್ಯೋ ಅಮ್ಮ, ಪಾತ್ರೆ ತೊಳೆಯೋದು ಕಷ್ಟ ಅಮ್ಮ, ನೀನೇ ಕೆಲ್ಸ ಮಾಡು. ನೀನ್ ಮಾಡಲ್ಲ ಅಂದ್ರೆ ನಾನೂ ಮಾಡಲ್ಲ. ಎಲ್ಲ ಕೆಲ್ಸನೂ ನಾನೊಬ್ಳೇ ಯಾಕೆ ಮಾಡ್ಬೇಕು? ಒಂದ್ ಕೆಲ್ಸ ಕೂಡ ನಿನ್ನಿಂದ ಮಾಡಕ್ಕಾಗಲ್ವಾ? ಅಮ್ಮ ಪ್ಲೀಸ್ ಅಮ್ಮ, ನನಗೆ ಈ ಕೆಲ್ಸ ಎಲ್ಲ ಮಾಡಕ್ಕೆ ತುಂಬಾನೇ ಕಷ್ಟ ಆಗುತ್ತೆ ಅಮ್ಮ. ಇವತ್ತು ನಿನ್ ಕೆಲ್ಸ ಮಾಡಿದ್ರೇನೆ ನಿನಗೆ ಊಟ, ಇಲ್ಲ ಅಂದ್ರೆ ಊಟ ಇಲ್ಲ. ದಿನ ಇಡೀ ಹಸ್ವಿಂದ ಇರ್ಬೇಕಾಗುತ್ತೆ, ಪರವಾಗಿಲ್ವಾ? ಹಾಗಂತ ಟುನಿಗುಬ್ಬಚ್ಚಿ ಹೇಳಿದನ್ನ ಕೇಳಿ ಬುಜ್ಜಿಗೆ ಏನ್ ಮಾಡ್ದು ಅಂತಾನೆ ಅರ್ಥ ಆಗ್ಲಿಲ್ಲ. ಬೇರೆ ದಾರಿ ಇಲ್ದೆ ಅವಳು ಪಾತ್ರೆ ತೊಳೆಯೋದಕ್ಕೋಸ್ಕರ ಹೊರಗಡೆ ಹೋದ್ಲು. ಅದನ್ನ ನೋಡಿ ಟುನಿಗುಬ್ಬಚ್ಚಿ ಅಂತೂ ತುಂಬಾನು ಸಂತೋಷಪಟ್ಲು. ಆವಾಗ ಬುಜ್ಜಿ ಅವಳ ಮನ್ಸಲ್ಲಿ, ಏನಿದು ಅಮ್ಮ ಯಾಕೆ ಇವತ್ತು ಸ್ಟ್ರಿಕ್ಟಾಗಿ ಮಾತಾಡ್ತಾ ಇದ್ದಾರೆ? ಈ ಪಾತ್ರೆಗಳನ್ನ ತೊಳೆಯೋದು ಎಷ್ಟು ಕಷ್ಟ, ಆದ್ರೆ ಬೇರೆ ದಾರಿ ಇಲ್ವಲ್ಲ, ತೊಳೆದೇ ತೊಳಿಬೇಕು ಹಾಗಂತ ಅಂದ್ಕೊಂಡು ಬುಜ್ಜಿಗುಬ್ಬಚ್ಚಿ ಸರಿಯಾಗಿ ಪಾತ್ರೆಗಳನ್ನ ತೊಳೆಯದೆ ಅರ್ಧಂಬರ್ಧ ತೊಳಿತಾ ಇದ್ಲು. ಆದ್ರೆ ಇದ್ಯಾವುದು ಟುನಿಗೆ ಗೊತ್ತಿರ್ಲಿಲ್ಲ. ಬುಜ್ಜಿ ಕೆಲ್ಸ ಮಾಡ್ತಾ ಇದ್ದಾಳೆ ಅಂತ ಅವಳು ತುಂಬಾನು ಸಂತೋಷಪಟ್ಲು. ಅಮ್ಮಯ್ಯ, ಬುಜ್ಜಿ ಕೆಲ್ಸ ಮಾಡ್ತಾ ಇದ್ದಾಳೆ, ಇದೇ ರೀತಿ ದಿನ ಬೆದ್ರಿಸಿ ಅವಳಿಗೆ ಕೆಲ್ಸ ಮಾಡೋಕೆ ಕೊಡ್ಬೇಕು. ಈ ವಿಷಯ ನನಗೆ ಮೊದ್ಲೇ ಗೊತ್ತಿದ್ದಿದ್ರೆ ಯಾವಾಗ್ಲೂ ಈ ರೀತಿ ಕೆಲ್ಸ ಕೊಡ್ತಾ ಇದ್ದೆ. ಪರವಾಗಿಲ್ಲ, ಇವಾಗ್ಲಾದ್ರೂ ಮಾಡ್ತಿದ್ದಾಳೆ ತಾನೆ ಹಾಗಂತ ಅಂದ್ಕೊಳ್ತಾ ಇದ್ಲು. ಹೀಗಿರುವಾಗ ಹತ್ತು ನಿಮಿಷದಲ್ಲಿ ಬುಜ್ಜಿ ಪಾತ್ರೆ ಎಲ್ಲ ತೊಳೆದು ಮನೆಯೊಳಗಡೆ ಬಂದ್ಲು. ಅದನ್ನು ನೋಡಿದ ಟುನಿಗುಬ್ಬಚ್ಚಿ ತುಂಬಾನು ಆಶ್ಚರ್ಯಪಟ್ಲು. ಏನ್ ಬುಜ್ಜಿ, ಪಾತ್ರೆ ಎಲ್ಲಾನು ತೊಳ್ದಾಯ್ತಾ? ಮತ್ತೆ ಬುಜ್ಜಿ ಅಂದ್ರೆ ಏನ್ ಅಂದ್ಕೊಂಡೆ, ಎಲ್ಲ ಪಾತ್ರೆನ ಎಷ್ಟ್ ಬೇಗ ತೊಳ್ದಿದೀನಿ, ಹೋಗಿ ನೋಡಮ್ಮ.
ಹೌದಾ? ಆದ್ರೆ ಇಷ್ಟ್ ಬೇಗ ತೊಳ್ದೆ ಹೇಗೆ? ಬರೀ ಹತ್ತು ನಿಮಿಷ ಕೂಡ ಆಗಿಲ್ಲ. ಆಗಂತ ಟುನಿ ಮನೆ ಹೊರಗಡೆ ಹೋಗಿ ನೋಡಿದ್ಲು. ಅಲ್ಲಿ ಸ್ವಲ್ಪನೂ ಕ್ಲೀನಾಗಿತ್ತಿಲ್ಲ ಪಾತ್ರೆಗಳು. ಆದ್ರೆ ನೋಡಿ ಟುನಿ ಗುಬ್ಬಚ್ಚಿಗಂತೂ ತುಂಬಾನೂ ಕೋಪ ಬಂತು. ಆದ್ರೆ ಈ ಕಡೆ ಬುಜ್ಜಿ ಗುಬ್ಬಚ್ಚಿ ಪುನಃ ಹೋಗಿ ಮಂಚದಲ್ಲಿ ಮಲ್ಕೊಂಡ್ಲು. ಏನ್ ಬುಜ್ಜಿ ಇದು, ಪಾತ್ರೆಗಳನ್ನ ಹಾಗೆ ಯಾರಾದ್ರೂ ತೊಳಿತಾರ? ಸ್ವಲ್ಪ ಚೆನ್ನಾಗಿಲ್ಲ. ಅರೆ ಏನಮ್ಮ ನೀನು, ನಾನು ಎಷ್ಟು ಕಷ್ಟಪಟ್ಟು ಪಾತ್ರೆ ತೊಳೆದೆ, ನನ್ನನ್ನು ಬೈತಾ ಇದೀಯ ನೀನು? ಪುನಃ ಬಂದು ಆ ಪಾತ್ರೆಗಳನ್ನ ನೀನೇ ತೊಳಿ. ಅಯ್ಯೋ ನನ್ನಿಂದ ಆಗೋದಿಲ್ಲಮ್ಮ, ಈಗ ಕೆಲಸ ಮಾಡಿದ್ದಕ್ಕೇನೆ ನನಗೆ ಕೈ ಕಾಲು ಮೈಕೈ ಎಲ್ಲ ನೋವಾಗ್ತಾ ಇದೆ. ಛೀ, ನಿನ್ನತ್ರ ಕೆಲಸ ಹೇಳಕ್ಕೆ ನಾನೇ ಹೋಗಿ ಮಾಡ್ಬೋದೇನೋ. ಹಾಗಂತ ಬುಜ್ಜಿನ ಬೈಕೊಂಡು ಟುನಿನೇ ಹೋಗಿ ಪುನಃ ಆ ಪಾತ್ರೆಗಳನ್ನೆಲ್ಲ ತೊಳಿತಾ ಇದ್ಲು. ಈ ಕಡೆ ಬುಜ್ಜಿ ಗುಬ್ಬಚ್ಚಿ ಅದನ್ನ ನೋಡಿ ಅಮ್ಮಯ್ಯ ಅಂತ ಅಂದ್ಕೊಂಡು ಟಿವಿ ನೋಡ್ತಾ ಇದ್ಲು. ಆಮೇಲೆ ಟುನಿ ಗುಬ್ಬಚ್ಚಿ ಸ್ಟವ್ ಅಲ್ಲಿ ಹಾಲಿಟ್ಕೊಂಡು ನೋಡ್ತಾ ಇದ್ದಾಗ ಅಂಗಡಿಗೆ ಹೋಗ್ಬೇಕು ಅನ್ನುವ ವಿಷಯ ನೆನಪಾಯಿತು. ಬುಜ್ಜಿ, ನಾನು ಅಂಗಡಿಗೆ ಹೋಗ್ಬೇಕು, ಒಲೆಲಿ ಹಾಲಿಟ್ಟಿದ್ದೀನಿ, ಹಾಲು ಬಿಸಿಯಾದ್ರೆ ಸ್ಟವ್ವನ್ನ ಆಫ್ ಮಾಡ್ಬಿಡು. ಅರೆ ಚಿಕ್ಕ ಕೆಲ್ಸ ತಾನೇಮ್ಮ, ನಾನು ಮಾಡ್ತೀನಮ್ಮ. ಹ್ಮ್, ಏನ್ ಮಾಡ್ತೀಯೋ ಏನೋ, ನಾನು ಬರುವಾಗ ಆ ಹಾಲೇನಾದ್ರೂ ಆಗಿರ್ಬೇಕು ಆವಾಗಿದೆ ನಿನಗೆ. ಅರೆ ಏನೂ ಆಗಲ್ಲಮ್ಮ, ಹಾಲು ಬಿಸಿಯಾದ ತಕ್ಷಣ ನಾನು ಸ್ಟವ್ನ ಆಫ್ ಮಾಡ್ತೀನಿ. ಹಾಗೆ ಬುಜ್ಜಿ ಹತ್ರ ಹಾಲು ನೋಡ್ಕೊಳಕ್ ಹೇಳಿ ಟುನಿಗುಬ್ಬಚ್ಚಿ ಅಲ್ಲಿಂದ ಸಾಮಾನು ತಗೊಂಡ್ ಬರಕ್ಕೆ ಅಂಗಡಿಗೆ ಹೋದ್ಲು. ಆದ್ರೆ ಈ ಕಡೆ ಹಾಲು ಬಿಸಿಯಾಗ್ತಾ ಇತ್ತು. ಆಮೇಲೆ ಹಾಲೆಲ್ಲ ಉಕ್ಕಿ ಕೆಳಗಡೆ ಬೀಳ್ತಿತ್ತು. ಆದ್ರೆ ಬುಜ್ಜಿ ಅಂತೂ ಟಿವಿ ನೋಡ್ತಾನೆ ಇದ್ಲು. ಸ್ವಲ್ಪ ಸಮಯದಲ್ಲಿ ಸಾಮಾನೆಲ್ಲ ತಗೊಂಡು ಮನೆಗೆ ಬರ್ತಿದ್ದಾಗ ದಾರಿಯಲ್ಲಿ ಮಹಿ ಹದ್ದನ್ನ ನೋಡಿ, ಏನ್ ಟುನಿ, ಇಷ್ಟ್ ಬೆಳಿಗ್ಗೆ ಎಲ್ಲಿಗೋಗಿ ಬರ್ತಾ ಇದೀಯಾ? ಅಂಗಡಿಗೆ ಹೋಗಿ ಬರ್ತಾ ಇದ್ದೀನಿ ಮಹಿ. ಯಾಕೆ, ಬುಜ್ಜಿನ ಅಂಗಡಿಗೆ ಕಳ್ಸ್ಬೋದಾಗಿತ್ತಲ್ವಾ? ಹ್ಮ್, ಬುಜ್ಜಿನ ಬುಜ್ಜಿ ಬಗ್ಗೆ ನಿನಗೆ ಗೊತ್ತಿಲ್ವಾ? ಅವಳು ಮನೆಯಿಂದ ಆ ಕಡೆ ಈ ಕಡೆ ಎಲ್ಲೋ ಹೋಗಲ್ಲ. ಅರೇ ಚಿಕ್ಕ ಹುಡುಗಿ ತಾನೇ, ಬದ್ಲಾಗ್ತಾಳೆ ಬಿಡು. ಏನು ಚಿಕ್ಕ ಹುಡುಗಿನಾ ಅವಳ? ಹ್ಮ್, ಇವಾಗ್ಲೂ ಒಲೆಯಲ್ಲಿ ಹಾಲಿಟ್ಟು ಬಿಸಿ ಆದ್ಮೇಲೆ ಸ್ಟವ್ ಆಫ್ ಮಾಡು ಅಂತ ಹೇಳ್ಬಿಟ್ಟು ಬಂದೆ, ಮಾಡಿದ್ಲೋ ಇಲ್ವೋ. ಸರಿ ಮಹಿ, ನಾನು ಮನೆಗೆ ಹೋಗ್ತೀನಿ ಹಾಗಂತ ಅಂದ್ಕೊಂಡು ಟುನಿಗುಬ್ಬಚ್ಚಿ ಮನೆಗೆ ಬರ್ತಾ ಇದ್ಲು. ಈ ಕಡೆ ಸ್ಟವಲ್ಲಿಟ್ಟಿದ್ದ ಹಾಲೆಲ್ಲ ಉಕ್ಕಿ ಕೆಳಗಡೆ ಬಿದ್ದು ಸ್ವಲ್ಪ ಹಾಲು ಸೀದೋಗ್ತಾ ಇತ್ತು. ಆ ವಾಸನೆ ಪಕ್ಕದ ಮನೇಲಿರುವ ಚಿಚುಕಾಗೆಗೆ ಹೋಯ್ತು. ಅರೇ ಏನಿದು, ಏನೋ ಸೀದೋಗೋ ವಾಸನೆ ಬರ್ತಾ ಇದೆ, ಯಾರ್ ಮನೆಯಿಂದ? ಹೋಗಿ ನೋಡ್ತೀನಿ ಹಾಗಂತ ಅಂದ್ಕೊಂಡು ಚಿಚ್ಚು ಹೊರಗಡೆ ಬಂದು ನೋಡಿದಾಗ ಟುನಿ ಮನೆಯಿಂದಾನೇ ಆ ಹೊಗೆ ಬರ್ತಾ ಇತ್ತು. ಆದ್ರಿಂದ ತಕ್ಷಣ ಚಿಚುಕಾಗೆ ಟುನಿ ಮನೆಗೆ ಹೋದ್ಲು. ಬುಜ್ಜಿ, ಸೀದೋಗೋ ಸ್ಮೆಲ್ ಬರ್ತಾ ಇಲ್ವಾ? ಆ ಹೌದತ್ತೆ, ಬರ್ತಾ ಇದೆ. ನಿಮ್ ಮನೇಲಿ ಸ್ಟವ್ವಲ್ಲಿ ಏನಾದ್ರೂ ಇಟ್ಬಿಟ್ಟು ಮರ್ತೋದ್ರಾ? ಅಯ್ಯೋ, ನನ್ ಮನೇಲಿ ಸೀದೋಗಿದ್ರೆ ನಾನ್ ಯಾಕೆ ಇಲ್ಲಿಗೆ ಬರ್ತಿದ್ದೆ, ನಿನ್ ಮನೇಲೆ. ಅರೆ ಹೌದತ್ತೆ, ಅಮ್ಮ ಹಾಲ್ನ ಸ್ಟವ್ ಮೇಲೆ ಇಟ್ಬಿಟ್ಟು ನೋಡಿ ಆಫ್ ಮಾಡು ಅಂತ ಹೇಳ್ಬಿಟ್ಟು ಹೋದ್ರು. ಹ್ಮ್, ಇನ್ನೇನು ನೋಡ್ತಾ ಇದೀಯಾ, ಹೋಗಿ ಸ್ಟವ್ ಆಫ್ ಮಾಡು. ಆ ಸರಿ ಅತ್ತೆ, ಹೋಗ್ತೀನಿ ಹಾಗಂತ ಹೇಳಿ ಬುಜ್ಜಿ ಹೋಗಿ ಸ್ಟವ್ ಅನ್ನ ಆಫ್ ಮಾಡಿದ್ಲು. ಅಷ್ಟರಲ್ಲಿ ಟುನಿಗುಬ್ಬಚ್ಚಿನ ಮನೆಯೊಳಗಡೆ ಬಂದ್ಲು. ವಾಸನೆ ಬರೋದನ್ನ ನೋಡಿ ಏನ್ ನಡೀತು ಅನ್ನೋದು ಅವಳಿಗೆ ಅರ್ಥ ಆಯ್ತು. ಹಾಲೆಲ್ಲ ಸೀದೋಯ್ತಾ ಬುಜ್ಜಿ? ಅಮ್ಮ ಅಂದ್ರೆ ನಾನು ಟಿವಿ ನೋಡ್ತಿದ್ನಾ, ಅದಕ್ಕೆ ನೀನ್ ಹೇಳಿದ ವಿಷಯನ ನಾನು ಮರ್ತೋದೆ ಅಮ್ಮ.
ಮರ್ತೋಗಿದ್ದಲ್ಲ, ನಾನು ಹೇಳ್ಬಿಟ್ಟು ಹೋದ್ರೂ ಕೂಡ ನಿನ್ನ ಸೋಮಾರಿತನ ಕೆಲ್ಸ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಏನ್ ಬುಜ್ಜಿ ಇದು, ಮನೇಲಿ ಇದ್ಕೊಂಡು ಈ ಚಿಕ್ಕ ಕೆಲ್ಸ ಕೂಡ ಮಾಡಲ್ವಾ? ಪಾಪ ನಿಮ್ಮಮ್ಮನೇ ಎಷ್ಟು ಕೆಲ್ಸ ಅಂತ ಮಾಡ್ತಾಳೆ. ಅದು ನನ್ನನ್ನ ಕ್ಷಮಿಸ್ಬಿಡಿ ಅತ್ತೆ. ಹ್ಮ್, ಕ್ಷಮಿಸೋದೇನಿದೆ, ಪಾಪ ನಿಮ್ಮಮ್ಮ. ನೀನು ಈ ರೀತಿ ಇದ್ರೆ ಅದು ಅಪಾಯ ತಾನೇ. ನಾನ್ ಮಾಡಿದ್ದು ತಪ್ಪು ಅಂತ ಅರ್ಥ ಆಯ್ತು, ಇನ್ಮುಂದೆ ಹೀಗೆ ಮಾಡಲ್ಲ ಅಮ್ಮ. ಹ್ಮ್, ಏನ್ ಮಾಡಲ್ವೋ ಏನೋ, ನಿನ್ ಬಗ್ಗೆ ನನಗ್ ಗೊತ್ತಿಲ್ವಾ? ನಿನ್ನಿಂದ ಇವತ್ತು ಒಂದು ಪಾತ್ರೆ ಸೀದೋಯ್ತು. ಹಾಗಂತ ಟುನಿಗುಬ್ಬಚ್ಚಿ ಹಾಗೂ ಚಿಚುಕಾಗೆ ಇಬ್ರು ಬುಜ್ಜಿನ ಸಿಕ್ಕಾಪಟ್ಟೆ ಬೈತಾ ಇದ್ರು. ಬುಜ್ಜಿಗೂ ಬೇರೆ ದಾರಿ ಇಲ್ದೆ ಅವರು ಬೈಗಳನ್ನ ಅವಳು ತಿಂತಾನೇ ಇದ್ಲು. ಮನೆಯ ಮುಂದ್ಗಡೆ ಮೀನಿನ ಕೊಳ. ಟುನಿಗುಬ್ಬಚ್ಚಿ ಹಾಗೂ ಚಿಚುಕಾಗೆಯ ಮನೆ ಅಕ್ಕದ ಪಕ್ಕದಲ್ಲಿ ಇತ್ತು. ಅವರಿಬ್ರು ಕೂಡ ಒಳ್ಳೆ ಗೆಳತಿಯರಾಗಿದ್ರು. ಹೀಗಿರುವಾಗ ಆ ಊರಿನಲ್ಲಿ ಮಳೆಗಾಲ ಶುರುವಾಯಿತು. ಆದ್ರಿಂದ ಆ ಊರಿನಲ್ಲಿ ಯಾರಿಗೂ ಯಾವುದೇ ಕೆಲ್ಸನೂ ಇಲ್ಲ. ಮನೆ ಖರ್ಚಿಗೂ ಕೂಡ ಹಣ ಇಲ್ಲದೆ ಪಾಪ ಎಲ್ರೂ ತುಂಬಾನೇ ಕಷ್ಟಪಡ್ತಾ ಇದ್ರು. ಟುನಿಗುಬ್ಬಚ್ಚಿ ಚಿಚುಕಾಗೆ ಕೂಡ ಏನ್ ಮಾಡೋದು ಅಂತ ಗೊತ್ತಿಲ್ಲದೆ ತುಂಬಾನು ಕಷ್ಟಪಡ್ತಾ ಇದ್ರು. ಹೀಗಿರುವಾಗ ಒಂದಿನ ಬುಜ್ಜಿ ಎಚ್ಚರವಾಗಿ ಎದ್ದು ನೋಡಿದಾಗ ಅವಳ ತಾಯಿ ಇನ್ನು ಮನೆಯಲ್ಲೇ ಇದ್ಲು. ಅಮ್ಮ, ಏನಮ್ಮ ಇವತ್ತು ಮನೆಯಲ್ಲೇ ಇದೆಯಾ? ಹೌದು ಬುಜ್ಜಿ, ಕೆಲ್ಸ ಇಲ್ಲ, ಮಳೆ ಬರ್ತಿದೆ ಅಲ್ವಾ, ಅದಕ್ಕೆ ಮನೇಲೇ ಇದ್ದೀನಿ. ಅಯ್ಯೋ ಹೌದಾ, ಹಾಗಾದ್ರೆ ನೀನು ಇನ್ಮುಂದೆ ನನ್ ಜೊತೆ ಮನೇಲೇ ಇರ್ತೀಯಾ ಅಮ್ಮ? ಹಾ ಬುಜ್ಜಿ, ಇರ್ತೀನಿ. ಆದ್ರೆ ಮನೆ ಖರ್ಚಿಗೆ ಹಣ ಇರಲ್ಲ, ಯಾಕಂದ್ರೆ ಕೆಲ್ಸ ಇಲ್ಲ ಅಲ್ವಾ? ಅಯ್ಯೋ ಹೌದಾ, ಹಾಗಾದ್ರೆ ಕಷ್ಟನೇ ಅಮ್ಮ. ಪರವಾಗಿಲ್ಲ, ಖರ್ಚನ್ನ ಕಡಿಮೆ ಮಾಡ್ಕೊಳ್ಳೋಣ. ನಾನ್ ಕೂಡ ನಿನ್ನ ಹತ್ರ ಏನು ಕೇಳಲ್ಲ ಅಮ್ಮ. ಅಯ್ಯೋ ಪರವಾಗಿಲ್ಲ ಬುಜ್ಜಿ, ನಾನು ಏನಾದ್ರೂ ಒಂದು ಯೋಚನೆ ಮಾಡ್ತೀನಿ. ಹಾಗೆ ಅವರಿಬ್ರು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ರು. ಬುಜ್ಜಿ ಗುಬ್ಬಚ್ಚಿ ಮನೆ ಪರಿಸ್ಥಿತಿನ ಅಷ್ಟು ಬೇಗ ಅರ್ಥ ಮಾಡ್ಕೊಂಡಿದ್ದನ್ನ ನೋಡಿ ಟುನಿ ಗುಬ್ಬಚ್ಚಿ ತುಂಬಾನು ಸಂತೋಷಪಟ್ಲು. ಹೀಗೆ ಸ್ವಲ್ಪ ಸಮಯನೂ ಹೋಯ್ತು. ಹೊರಗಡೆ ಮಳೆ ಜೋರಾಗಿ ಬರ್ತಾ ಇತ್ತು. ಆದ್ರಿಂದ ಚಿಚುಕಾಗೆ ಹೊರಗಡೆ ಬಂದು ಆ ಮಳೆನ ನೋಡ್ತಾ ಇದ್ಲು. ಆವಾಗ್ಲೇ ಟುನಿ ಗುಬ್ಬಚ್ಚಿ ಕೂಡ ಹೊರಗಡೆ ಬಂದ್ಲು. ಏನ್ ಟುನಿ, ಮಳೆ ಹೀಗೇನೆ ಬರ್ತಾ ಇದ್ರೆ ನಮ್ ಪರಿಸ್ಥಿತಿ ಏನೋ? ಏನೋ ಗೊತ್ತಿಲ್ಲ ಚಿಚ್ಚು, ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ. ಕೆಲ್ಸ ಇಲ್ಲಾಂದ್ರೆ ಮನೆ ಖರ್ಚಿಗೆ ಏನ್ ಮಾಡೋದು? ಹೌದು, ನಾವು ಮಾತ್ರ ಅಂದ್ರೆ ಪರವಾಗಿಲ್ಲ, ಮನೇಲಿ ಮಕ್ಳು ಬೇರೆ ಇದ್ದಾರೆ ಅಲ್ವಾ? ಹ್ಮ್, ಬುಜ್ಜಿ ಹತ್ರ ಕೂಡ ಹೇಳ್ದೆ, ಅಷ್ಟು ಬೇಗ ಅವಳು ಅರ್ಥ ಮಾಡ್ಕೊಂಡ್ಲು ಕೂಡ. ಸರಿ, ಏನಾದ್ರೂ ವ್ಯಾಪಾರ ಮಾಡೋಣ ಅಂದ್ರೂ ಕೂಡ ಮಳೆಗಾಲದಲ್ಲಿ ಏನಂತ ವ್ಯಾಪಾರ ಮಾಡೋದು? ಏನಾದ್ರೂ ಚಿಕ್ಕ ಕೆಲ್ಸನಾದ್ರೂ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು ಚಿಚು. ಹಾಗಂತ ಅಂದ್ಕೊಂಡು ಅವರಿಬ್ರು ಕೂಡ ತುಂಬಾನು ಬೇಜಾರು ಮಾಡ್ಕೊಂಡು ಮಾತಾಡ್ತಾ ಇದ್ರು. ಮಳೆಗಾಲ ಮುಗಿಯೋ ತನಕ ಈ ಕಷ್ಟ ಹೀಗೇನೆ ಇರುತ್ತೆ, ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ರು. ಹೇಗೋ ಇನ್ನು ಸ್ವಲ್ಪ ದಿನಕ್ಕೆ ಕೆಲ್ಸ ಅಂತೂ ಸಿಗೋದಿಲ್ಲ ಟೋನಿ, ಮಳೆಗಾಲ ಮುಗಿದ್ಮೇಲೇನೆ ನಮ್ಗೆ ಕೆಲ್ಸ ಸಿಗುತ್ತೆ ಅಲ್ವಾ?
ಆ ಹೌದು, ಆದ್ರೆ ಅಲ್ಲಿ ತನಕ ಏನ್ ಮಾಡೋದು ಚಿಚು? ಪಾಪ ಎಲ್ಲ ಪಕ್ಷಿಗಳ ಪರಿಸ್ಥಿತಿ ಕೂಡ ಇದೇ ರೀತಿ ಇದೆ. ಹ್ಮ್, ನಮ್ ಥರನೇ ಯಾರಿಗೂ ಕೂಡ ಪಾಪ ಕೆಲ್ಸ ಇಲ್ಲ ಅಂತೆ. ಈ ಮಳೆ ಯಾವಾಗ ಬಿಡುತ್ತೋ ಏನೋ ಟುನಿ. ಬೇಗ ಬಿಟ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಚಿಚು. ಹಾಗೆ ಅವರಿಬ್ರು ಮಾತಾಡ್ತಾ ಇದ್ದಾಗ ಅವ್ರ ಮನೆ ಹತ್ರ ಚೋಟುಗಿಳಿ ಬರ್ತಾ ಇತ್ತು. ಚೋಟುಗಿಳಿ ಅವ್ರ ಹತ್ರ ಬರೋದನ್ನ ನೋಡಿ ಟುನಿ ಚಿಚು ಇಬ್ರು ಕೂಡ ಆಶ್ಚರ್ಯಪಟ್ರು. ಏನಿದು, ಚೋಟು ಅವರು ನಮ್ಮನೆಗ್ ಬರ್ತಾ ಇದ್ದಾರಾ, ಇಲ್ಲ ಇಲ್ಲಿಂದ ಬೇರೆ ಎಲ್ಲಿಗಾದ್ರೂ ಹೋಗ್ತಾ ಇದ್ದಾರಾ? ಇಲ್ಲಿ ನಮ್ಮನೆ ಬಿಟ್ರೆ ಬೇರೆ ಏನಿದೆ ಚಿಚು? ಅದೂನು ನಿಜಾನೇ. ಬನ್ನಿ ಚೋಟು ಅವ್ರೆ, ಏನು ಈ ಕಡೆ? ಅದು ಒಂದ್ ಮುಖ್ಯವಾದ ಕೆಲ್ಸ ಇತ್ತು, ಅದ್ರ ಬಗ್ಗೆ ಮಾತಾಡೋದಕ್ಕೋಸ್ಕರ ಬಂದೆ. ಹೌದಾ, ಏನ್ ಕೆಲ್ಸ? ನಾನು ಮೀನ್ ವ್ಯಾಪಾರ ಮಾಡ್ತಾ ಇರೋದು ನಿಮಗೆ ಗೊತ್ತು ತಾನೆ? ಹೌದು, ಆ ವ್ಯಾಪಾರ ಬಿಟ್ಬಿಡ್ತೀರಾ ಏನೋ? ಹಾಗಂತ ಚಿಚು ಕೇಳಿದನ್ನ ನೋಡಿ ಚೋಟುಗಿಳಿ ಆಶ್ಚರ್ಯಪಟ್ಲು. ಆದ್ರೆ ಟುನಿ ಹಾಗೂ ಚಿಚು ಕೂಡ ಏನೂ ಅರ್ಥ ಆಗದೆ ಹಾಗೇನೆ ಅವಳನ್ನ ನೋಡ್ತಾ ಇದ್ರು. ಹಾಗೆಲ್ಲ ಏನಿಲ್ಲ ಚಿಚು, ಅವಳು ಏನೋ ಸುಮ್ನೆ ಮಾತಾಡಿರ್ತಾಳೆ, ನೀವು ಏನ್ ವಿಷಯ ಅಂತ ಹೇಳಿ. ಆ, ನನಗೆ ಮೀನ್ ಹಿಡಿದು ಕೊಡ್ತೀರಾ? ನಿಮಗೆ ನಾನು ಹಣ ಕೊಡ್ತೀನಿ. ಓ ಹೌದಾ, ಆದ್ರೆ ನಿಮ್ಮ ಹತ್ರ ಮೀನ್ ಹಿಡಿಯಕ್ಕೆ ಸುಮಾರು ಜನ ಇದ್ರು ಅಲ್ವಾ? ಆವಾಗ ಇದ್ರು ಟುನಿ, ಇವಾಗ ಇಲ್ಲ. ನೀವು ಮೀನ್ ಹಿಡಿದು ಕೊಟ್ರೆ ನಾನು ನಿಮ್ಗೆ ಹಣ ಕೊಡ್ತೀನಿ. ಹಾಗಂತ ಚೋಟಿಗಿಳಿ ಹೇಳಿದನ್ನ ಕೇಳಿ ಟುನಿ ಹಾಗೂ ಚಿಚು ಇಬ್ರು ಕೂಡ ಚೋಟಿಗೆ ಮೀನ್ ಹಿಡಿದು ಕೊಡ್ಬೇಕಾ ಬೇಡ್ವಾ ಅಂತ ಯೋಚನೆ ಮಾಡ್ತಾ ಇದ್ರು. ನಿಮ್ಗೆ ಕೆಲ್ಸ ಇಲ್ಲ ಅಂತ ಗೊತ್ತು, ಅದಕ್ಕೆ ಈ ಕೆಲ್ಸ ಕೊಡೋಣ ಅಂತ ಬಂದೆ. ಆ ಸರಿ ಸರಿ, ಹಿಡಿದು ಕೊಡ್ತೀವಿ. ಹೌದು, ಈ ಮಳೆಗಾಲದಲ್ಲಿ ಹೇಗೋ ನಮಗೆ ಕೆಲ್ಸ ಇಲ್ಲ, ಈ ಕೆಲ್ಸನಾದ್ರೂ ಕೊಟ್ರಿ ಅಲ್ವಾ, ನಿಜವಾಗ್ಲೂ ತುಂಬಾನೇ ಸಂತೋಷ. ನೀವು ಏನೇ ಕೆಲ್ಸ ಕೊಟ್ರು ಮಾಡ್ತೀರಾ ಅಂತ ನನಗೆ ಗೊತ್ತು, ಅದಕ್ಕೆ ನಿಮ್ಮ ಹತ್ರ ನಾನು ಕೇಳಕ್ ಬಂದೆ. ಆ, ನಾವು ಕಷ್ಟಪಡೋ ಜೀವಿಗಳು ಅಲ್ವಾ, ಖಂಡಿತ ನಿಮ್ ಕೆಲ್ಸನ ಮಾಡಿ ಮುಗಿಸ್ತೀವಿ. ನಿಮಗೆ ನಾನು ಚೆನ್ನಾಗಿ ಹಣ ಕೊಡ್ತೀನಿ, ಅದ್ರ ಬಗ್ಗೆ ಏನು ಯೋಚನೆ ಮಾಡ್ಬೇಡಿ. ಅರೆ, ಅದ್ರಲ್ಲೇನಿದೆ, ಪರವಾಗಿಲ್ಲ. ಸರಿ ಟುನಿ, ಹಾಗಾದ್ರೆ ನಾನು ಬರ್ತೀನಿ. ಹಾಗಂತ ಹೇಳಿ ಚೋಟಿಗಿಳಿ ಅಲ್ಲಿಂದ ಹೋಗ್ಬಿಟ್ಲು. ಕೆಲ್ಸ ಹೇಗೋ ಸಿಕ್ತು ಅನ್ನುವ ಖುಷಿಯಲ್ಲಿ ಚಿಚುಕಾಗೆ ಹಾಗೂ ಟುನಿ ಗುಬ್ಬಚ್ಚಿ ಇಬ್ರು ಕೂಡ ಸಂತೋಷವಾಗಿ ಮಾತಾಡ್ತಾ ಇದ್ರು. ಹೀಗಿರುವಾಗ ಸ್ವಲ್ಪ ಸಮಯದಲ್ಲಿ ಟುನಿ ಗುಬ್ಬಚ್ಚಿಗೆ ಒಂದು ಒಳ್ಳೆ ಐಡಿಯಾನೂ ಬಂತು. ಚಿಚು, ಮೀನ್ ಹಿಡಿದು ಕೊಟ್ರೆ ಚೋಟು ಹಣ ಕೊಡ್ತೀನಿ ಅಂತ ಹೇಳಿದ್ರಲ್ವಾ? ಹೌದಲ್ವಾ, ಅದಕ್ಕೆ ತಾನೇ ಕೆಲ್ಸಕ್ಕೆ ಒಪ್ಕೊಂಡಿದ್ದು. ಹೀಗಿರುವಾಗ ನಾವ್ಯಾಕೆ ಅದೇ ಮೀನುಗಳನ್ನ ನಮ್ಮನೆ ಹತ್ರನೇ ಬೆಳೆಸ್ಬಾರ್ದು ಹೇಳು? ಏನೋ, ಆದ್ರೆ ಅದು ಹೇಗ್ ಸಾಧ್ಯ ಟುನಿ? ಯಾಕೆ ಸಾಧ್ಯ ಇಲ್ಲ? ನಮ್ಮ ಮನೆ ಮುಂದ್ಗಡೆ ಇಷ್ಟು ದೊಡ್ಡ ಜಾಗ ಇದೆ, ಇಲ್ಲಿ ಒಂದ್ ಕೊಳ ತೋಡಿದ್ರೆ ಅದ್ರಲ್ಲಿ ಮೀನಿನ ಮರಿಗಳನ್ನ ತಗೊಂಡ್ ಬಂದು ಸಾಕ್ಬೋದು. ದೊಡ್ಡದಾಗಿ ಬೆಳೆದ್ಮೇಲೆ ಅದ್ರ ನಾವು ಮಾರ್ಬೋದು ಅಲ್ವಾ? ಹಾಗಂತ ಟುನಿಗುಬ್ಬಚ್ಚಿ ಕೊಟ್ಟ ಐಡಿಯಾ ಚಿಚುಕಾಗಿಗೆ ನಿಜವಾಗ್ಲೂ ತುಂಬಾನೇ ಇಷ್ಟ ಆಯ್ತು. ಆದ್ರಿಂದ ಅವರಿಬ್ರು ಕೊಳ ತೋಡೋದ್ರ ಬಗ್ಗೆನೇ ಮಾತಾಡ್ತಾ ಇದ್ರು. ಟುನಿ, ನಿಜವಾಗ್ಲೂ ನೀನ್ ಕೊಟ್ಟ ಐಡಿಯಾ ಚೆನ್ನಾಗಿದೆ. ನಿನ್ ಮನೆ ಮುಂದ್ಗಡೆ ನೀನ್ ಹಳ್ಳ ತೋಡು, ನನ್ ಮನೆ ಮುಂದ್ಗಡೆ ನಾನ್ ಹಳ್ಳ ತೋಡ್ತೀನಿ. ಮೀನ್ ಹಿಡಿಯಕ್ಕೆ ಹೋಗುವಾಗ ಸಿಗೋ ಚಿಕ್ಕ ಚಿಕ್ಕ ಮೀನುಗಳನ್ನ ತಗೊಂಡ್ ಬಂದು ಆ ಕೊಳದಲ್ಲಿ ನಾವು ಬೆಳೆಸ್ಬೋದು. ಹ್ಮ್ ಹೌದು, ಅದೆಲ್ಲ ಬೆಳೆದ್ಮೇಲೆ ನಮಗೆ ಹಣನೇ ಹಣ.
ಮಳೆ ಸ್ವಲ್ಪ ಕಡಿಮೆ ಆಗ್ಲಿ, ಬೇಗ ಕೆಲ್ಸನ ಶುರು ಮಾಡೋಣ. ಹೌದೌದು, ಮಳೆ ಕಡಿಮೆ ಆದ್ರೇನೆ ಹಳ್ಳ ತೋಡಕ್ಕಾಗೋದು, ಇಲ್ಲಾಂದ್ರೆ ಕಷ್ಟ ಆಗುತ್ತೆ. ಹೇಗೋ ಸ್ವಲ್ಪ ಹೊತ್ತಲ್ಲಿ ಮಳೆ ನಿಂತ್ರು ನಿಲ್ಬೋದು, ನೋಡೋಣ. ಹಾಗಂತ ಅನ್ಕೊಂಡು ಇಬ್ರು ಕೂಡ ಕೊಳ ತೋಡ್ಬೇಕು ಅಂತ ಅನ್ಕೊಳ್ತಾ ಇದ್ರು. ಹೀಗಿರುವಾಗ ಸ್ವಲ್ಪ ಸಮಯದಲ್ಲಿ ಮಳೆನೂ ನಿಂತೋಯ್ತು. ಆದ್ರಿಂದ ಹಳ್ಳ ತೋಡೋದಕ್ಕೋಸ್ಕರ ಟುನಿ ಹಾಗೂ ಚಿಚು ಇಬ್ರು ಕೂಡ ಮನೆಯಿಂದ ಹೊರಗಡೆ ಬಂದ್ರು. ಆ ಟುನಿ, ಮಳೆ ನಿಂತೋಯ್ತು, ಕೆಲ್ಸ ಶುರು ಮಾಡೋಣವಾ? ಆ ಸರಿ ಚಿಚು, ಇವಾಗ್ಲೇ ಶುರು ಮಾಡೋಣ. ಹಳ್ಳ ಜಾಸ್ತಿ ದೊಡ್ಡದಾಗಿರ್ಬಾರ್ದು, ಚಿಕ್ಕದಾಗಿರ್ಬೇಕು. ಚಿಕ್ಕ ಚಿಕ್ಕ ಮರಿಗಳನ್ನ ಬೆಳೆಸ್ಬೇಕಲ್ವಾ? ಹೌದೌದು, ಆ ಮರಿಗಳನ್ನ ನಾಳೆನೇ ತಗೊಂಡ್ ಬಂದು ಹಾಕೋಣ, ಎಲ್ಲಾನೂ ಸರಿ ಹೋಗುತ್ತೆ. ಹಾಗಂತ ಅಂದ್ಕೊಂಡು ಟುನಿ ಹಾಗೂ ಚಿಚು ಇಬ್ರು ಕೂಡ ಅವರವರ ಮನೆ ಮುಂದ್ಗಡೆ ದೊಡ್ಡ ಹಳ್ಳನ ತೋಡಕ್ಕೆ ಶುರು ಮಾಡಿದ್ರು. ಹಾಗೆ ಸಂಜೆ ಸಮಯನೂ ಆಯ್ತು. ಅವರಿಬ್ರು ಕಷ್ಟಪಟ್ಟು ದೊಡ್ಡ ದೊಡ್ಡ ಹಳ್ಳಗಳನ್ನ ತೋಡಿ ಸಂತೋಷಪಟ್ರು. ಅಮ್ಮಯ್ಯ, ದೊಡ್ಡ ಕೆಲ್ಸಾನೇ ಮುಗೀತು ಟುನಿ. ಹೌದೌದು, ನಾಳೆ ಮೀನ್ ಹಿಡಿಯಕ್ಕೆ ಹೋಗುವಾಗ ಮೀನಿನ ಮರಿಗಳನ್ನ ತಗೊಂಡ್ ಬರೋಣ. ಆ ಅದು ಅಲ್ಲದೆ ನಾಳೆ ಚೋಟಿಗೆ ಬೇರೆ ಮೀನ್ ಕೊಡ್ಬೇಕಲ್ವಾ? ಹೌದು, ಹಾಗೆ ಕೊಟ್ರೆ ನಮಗೆ ಸ್ವಲ್ಪ ಹಣನೂ ಸಿಗುತ್ತೆ. ಹೀಗಿರುವಾಗ ಆ ದಿನ ರಾತ್ರಿ ತುಂಬಾ ಜೋರಾಗಿ ಮಳೆ ಬಂತು. ಹಾಗೆ ಆ ದಿನ ರಾತ್ರಿನೂ ಕಳೀತು. ಮರುದಿನ ಬೆಳಗ್ಗೆ ಅವರು ತೋಡಿದ ಹಳ್ಳದಲ್ಲಿ ನೀರು ಕೂಡ ತುಂಬಿತ್ತು. ಅದರ ನೋಡಿ ಸಂತೋಷಪಟ್ಟು ಟೂನಿ ಹಾಗೂ ಚಿಚಿ ಇಬ್ರು ಕೂಡ ಮೀನ್ ಹಿಡಿಯೋದಕ್ಕೋಸ್ಕರ ನದಿಗೆ ಹೋದ್ರು. ಅಮ್ಮಯ್ಯ, ಮೀನ್ ಹಿಡಿಯುವಾಗ ತುಂಬಾ ಪ್ರಶಾಂತವಾಗಿದೆ ಅಲ್ವಾ? ಹ್ಮ್, ಅದು ಅಲ್ಲದೆ ಸ್ವಲ್ಪ ಸಂತೋಷನೇ ಇದೆ. ಇವತ್ತು ನಮಗೆ ಒಂದು ಕೆಲಸ ಇದೆ ಅಲ್ವಾ? ಹೌದೌದು, ಚೋಟಿಗೆ ಮೀನ್ ಹಿಡಿದು ಕೊಡ್ಬೇಕು. ಹ್ಮ್, ಹಾಗೇನೆ ಮೀನಿನ ಮರಿಗಳನ್ನ ತಗೊಂಡು ಹೋಗಿ ನಮ್ ಕೊಳದಲ್ಲಿ ಹಾಕ್ಬೇಕು. ಇವತ್ತು ಹಣ ಸಿಕ್ಕಿದ್ರೆ ಆ ಹಣದಲ್ಲಿ ನಾನು ಮನೆಗೆ ಬೇಕಾಗಿರೋ ಎಲ್ಲ ಸಾಮಗ್ರಿನೂ ತಗೊಳ್ಬೇಕು. ಹೌದು ಚಿಚು, ನಾನು ಕೂಡ ಅದೇ ಯೋಚನೆ ಮಾಡಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಹೊತ್ತು ಅವರಿಬ್ರು ಸೇರಿ ಮೀನು ಹಿಡಿದ್ರು. ಅವ್ರಿಗೆ ದೊಡ್ಡ ದೊಡ್ಡ ಮೀನುಗಳು ಕೂಡ ಸಿಕ್ತು, ಹಾಗೇನೆ ಚಿಕ್ಕ ಚಿಕ್ಕ ಮೀನುಗಳು ಸಿಕ್ತು. ದೊಡ್ಡ ದೊಡ್ಡ ಮೀನುಗಳನ್ನ ಚೋಟುಗಿಳಿಗೆ ಅವರಿಬ್ರು ತಗೊಂಡು ಹೋಗಿ ಮಾರಿದ್ರು. ಚೋಟುಗಿಳಿ ಅದಕ್ಕೆ ಅವರಿಬ್ರಿಗೆ ಹಣನೂ ಕೊಟ್ಲು. ಆ ಹಣನ ತಗೊಂಡು ಮೀನಿನ ಮರಿಗಳನ್ನ ತಗೊಂಡು ಅವರಿಬ್ರು ಮನೆಗೆ ಬಂದು ಮೀನಿನ ಮರಿಗಳನ್ನ ಕೊಳದಲ್ಲಿ ಬಿಟ್ರು. ಅಮ್ಮಯ್ಯ, ಇನ್ನೊಂದು ದೊಡ್ಡ ಕೆಲ್ಸ ಮುಗೀತು, ಮೀನಿನ ಮರಿಗಳನ್ನ ಕೊಳದಲ್ಲಿ ಬಿಟ್ಟಾಯ್ತು. ಹೌದು ಟೋನಿ, ಇನಿ ಇದನ್ನ ಚೆನ್ನಾಗಿ ನೋಡ್ಕೊಳ್ಬೇಕು. ಹೌದೌದು, ಈ ಮೀನುಗಳು ಬೆಳೆದ್ರೆ ಚೆನ್ನಾಗಿರುತ್ತೆ. ಹೌದು, ಆವಾಗ ನಮ್ಗೆ ಹಣನೇ ಹಣ. ಹಾಗಂತ ಅಂದ್ಕೊಂಡು ಅವರಿಬ್ರು ದಿನ ಹೋಗಿ ಮೀನುಗಳನ್ನ ಹಿಡಿದು ಅದನ್ನ ಚೋಟಿಗಿಳಿಗೆ ಮಾರಿ ಹಾಗೇನೆ ಅವರ ಕೊಳವನ್ನು ಕೂಡ ಚೆನ್ನಾಗಿ ನೋಡ್ಕೊಂಡ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. ಅವರ ಮೀನಿನ ಕೊಳದಲ್ಲಿದ್ದ ಚಿಕ್ಕ ಚಿಕ್ಕ ಮೀನಿನ ಮರಗಳು ದೊಡ್ಡದಾಗಿ ಬೆಳೀತು. ಆದ್ರೆ ನೋಡಿ ಚಿಚು ಹಾಗೂ ಟುನಿ ಇಬ್ರು ಕೂಡ ಸಂತೋಷಪಟ್ರು. ಆ ಮೀನುಗಳನ್ನ ಹಿಡಿದು ಮಾರ್ಬೇಕು ಅಂತ ಅವರು ನಿರ್ಧಾರ ಮಾಡಿದ್ರು. ಟುನಿ, ಈ ಮೀನುಗಳನ್ನೆಲ್ಲ ಇವತ್ತೇ ಹಿಡಿದು ನಾವು ಮಾರೋಣ್ವಾ? ಹ್ಮ್ ಹೌದು, ಸ್ವಲ್ಪ ಸ್ವಲ್ಪ ಹಿಡಿಯೋಣ ಚಿಚು. ಹಾ, ಅದನ್ನ ಹಿಡಿದು ಚೋಟಿಗೆನೆ ಕೊಟ್ಬಿಡೋಣ. ಹೌದೌದು, ಅವ್ರ ಹತ್ರ ಹೇಳಿದ್ರೆ ಇನ್ನೂ ಸ್ವಲ್ಪ ಹಣ ಜಾಸ್ತಿನೇ ಕೊಡ್ತಾರೆ. ಹಾಗೆ ಚಿಚು ಹಾಗೂ ಟುನಿ ಇಬ್ರು ಕೂಡ ಕೊಳದಲ್ಲಿ ಮೀನ್ ಹಿಡಿತಾ ಇದ್ದಾಗ ಬುಜ್ಜಿ ಮನೆಯಿಂದ ಹೊರಗಡೆ ಬಂದ್ಲು. ಅವರಿಬ್ರು ಮೀನ್ ಹಿಡಿಯೋದನ್ನ ನೋಡಿ ಅವಳು ತುಂಬಾನು ಆಶ್ಚರ್ಯಪಟ್ಲು. ಅಮ್ಮ, ನೀವಿಬ್ರು ಈ ಕೊಳದಲ್ಲಿ ಏನ್ ಮಾಡ್ತಾ ಇದ್ದೀರಾ?
ಮೀನು ಹಿಡಿತಾ ಇದೀವಿ ಬುಜ್ಜಿ. ಅರೇ, ಅಷ್ಟ್ ಬೇಗ ಮೀನಿನ ಮರಿಗಳು ದೊಡ್ಡದಾಯ್ತಾ? ಹ್ಮ್, ದೊಡ್ಡದಾಯ್ತು. ಅದಕ್ಕೆ ಮಾರೋದಕ್ಕೋಸ್ಕರ ನಾವು ಹಿಡಿತಾ ಇರೋದು. ದಿನ ಸ್ವಲ್ಪ ಮೀನ್ ಹಿಡ್ಕೊಂಡು ತಗೊಂಡು ಹೋಗಿ ಮಾರ್ಬೇಕು ಟುನಿ. ಹೌದೌದು, ಎಲ್ಲಾನು ಹಿಡಿದ್ರೆ ಆಮೇಲೆ ನಷ್ಟ ಆಗುತ್ತೆ. ಹೇಗೋ ನಿಮ್ಮ ಐಡಿಯಾ ಇವತ್ತು ತುಂಬಾ ದೊಡ್ಡ ಕೆಲಸ ಮಾಡಿದೆ. ಇದು ನಿಮ್ಮ ಅಮ್ಮನ ಐಡಿಯಾನೇ ಬುಜ್ಜಿ. ಐಡಿಯಾ ಯಾರ್ದಾಗಿದ್ರೆ ಏನು, ಇಬ್ರು ತುಂಬಾನೇ ಕಷ್ಟಪಟ್ಟು ದುಡ್ದಿದ್ದೀರಾ ಅಲ್ವಾ? ಹಾಗೆ ಬುಜ್ಜಿ ಗುಬ್ಬಚ್ಚಿ ಮಾತಾಡ್ತಾ ಇದ್ದಾಗ ಟುನಿ ಹಾಗೂ ಚಿಚು ಇಬ್ರು ಮೀನ್ ಹಿಡಿದ್ರು. ಆ ಮೀನುಗಳನ್ನ ತಗೊಂಡು ಹೋಗಿ ಚೋಟಿಗಿಳಿಗೆ ಮಾರಿದ್ರು. ಚೋಟಿಗಿಳಿನೂ ಅದನ್ನ ನೋಡಿ ತುಂಬಾನೇ ಸಂತೋಷಪಟ್ಲು. ಹಾಗೆ ಪ್ರತಿದಿನ ಚಿಚು ಹಾಗೂ ಟುನಿ ಅವರ ಮನೆ ಮುಂದ್ಗಡೆ ಇರುವ ಕೊಳದಲ್ಲೇ ಮೀನ್ ಹಿಡಿದು ಕೈ ತುಂಬ ಹಣನ ಸಂಪಾದನೆ ಮಾಡ್ತಿದ್ರು.